ನಮ್ಮ ಗಂಗೆಗೆ ಕೊರಳಿಗೆ ಗಂಟೆ ಹಾರ ಮಾಡ್ತಾಯಿದ್ದೀನಿ. ತುಂಬ ಅದ್ಭುತವಾಗಿರುತ್ತೆ. ಪುಟಾಣಿಕರು ಎಷ್ಟು ಮನೆಯೆಲ್ಲ ಓಡಾಡ್ಕೊಂಡಿದ್ರೆ ಗಲ್ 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 ಅಂತ ಚೆನ್ನಾಗಿರುತ್ತೆ ಅಂತ ನೋಡಿ. ಇದು ಗಂಟೆ ಎಲ್ಲ ಕಟ್ಕೊಂಡು ಒಂದೊಳ್ಳೆ ಹಾರ. ನಮ್ಮ ಹಸುಗೆ ಗಂಟೆ, ಕೊರಳಿಗೆ ಗಂಟೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರ್ ನೋಡಿ. ಈ ಥರ ಗಂಟೆ ಕಟ್ತೀವಿ. ಬಾ ಕಟ್ಟೋಣ ಬಾ.
ಎತ್ತು ಕತ್ತು ಕತ್ತೆತ್ತು ಎಲ್ಲಿ ನೋಡೋಣ. ಏ ಸೂಪರ್ ಆಗಿದೆ ನಮ್ಮ ಗಂಗೆ. ಗಂಗೆ ಏ ಇರೆ ಇರೆ ಇರೋ ಒಂದು ನಿಮಿಷ ಇರೋ. ನೋಡು ಎಷ್ಟು ಚೆನ್ನಾಗಿದೆ ನೋಡು. ಇಲ್ಲಿ ನೋಡು, ಈ ಕಡೆ ನೋಡು, ಈ ಈ ಕಡೆ ನೋಡು ಅಂದ್ರೆ ಆ ಕಡೆ ನೋಡ್ತೀಯಾ? ಸ್ವಲ್ಪ ಲೂಸಾಗಿ ಕಟ್ಟೋಣ ಕತ್ತಿ, ಪಾಪ ನೋವಾದೀತು ನೋಡಿ. ಹ್ಮ್.